Friends, good evening. ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಹೊತ್ತು ಆ ವ್ಲಾಗ್ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಜಸ್ಟ್ ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ ಫ್ರೆಂಡ್ಸ್. ಜೊತೆಗೆ ಇನ್ನು ನನ್ನ ಮಗನೂ ಕೂಡ ಮಲಗಿದ್ದಾನೆ. ಅವನಿಗೆ ಅವಾಗವಾಗ ಫೀಡ್ ಮಾಡಿ ನಾನು ಮಲಗಿಸ್ತಾ ಇರ್ತೀನಿ. ಹಾಗೆ ಅವನಿಗೆ ಸಿರಪ್, D3 syrup ಕೂಡ ಹಾಕಿದ್ದೀನಿ.
ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಇವತ್ತಿನ ವ್ಲಾಗಲ್ಲಿ ಅಮ್ಮನಾಗಿ ಒತ್ತಡ ಬಂದಾಗ ಏನು ಮಾಡಬೇಕು ಅಂದರೆ, ಸ್ಟ್ರೆಸ್ ಅಂತ ಬಂದಾಗ ಏನು ಮಾಡಬೇಕು ಅಂದರೆ, ನಮ್ಮ ದಿನನಿತ್ಯ ಜೀವನದಲ್ಲಿ ತಾಯಂದಿರು ಅನುಭವಿಸೋ ಒತ್ತಡ ಇದೆಯಲ್ಲ, ಅದು ಅಂದರೆ ಸ್ಟ್ರೆಸ್ ಅನ್ನೋದು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಂದು ಕೆಲವೊಂದಿಷ್ಟು ಟಿಪ್ಗಳನ್ನ ನಾನಿವತ್ತು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇನ್ನು ಅಮ್ಮಂದ್ರಿಗೆ ನಾನಾದರೂ ಅಷ್ಟೇ, ಇವಾಗ ಸ್ಟ್ರೆಸ್ ಅಂತ ಬಂದಾಗ ಅವು ಯಾಕೆ ಸ್ಟ್ರೆಸ್ ಬರುತ್ತೆ ಅವರಿಗೆ ಹೆಚ್ಚಾಗಿ ಅಂತಂದರೆ, ಅವರಿಗೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿಕ್ಕೂ ಟೈಮ್ ಇರಲ್ಲ, ಅಷ್ಟು ಕೆಲಸ ಇರುತ್ತೆ. ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಮಕ್ಕಳನ್ನ ಮಲಗಿಸೋವರೆಗೂ ಕೂಡ ಅವರಿಗೆ ಕೆಲಸನೇ ಕೆಲಸ ಇರುತ್ತೆ. ಅವ್ರಿಗೆ ಏನಾಗ್ಬಿಡುತ್ತೆ, ಇದರಿಂದ ಜಾಸ್ತಿ ದೈಹಿಕ ಅಂದರೆ ಫಿಸಿಕಲಿ, ಮೆಂಟಲಿ, ಮಾನಸಿಕವಾಗಿ ಅವರಿಗೆ ಪ್ರೆಷರ್ ಬೀಳುತ್ತೆ, ಸ್ಟ್ರೆಸ್ ಅನ್ನೋದು ಬೀಳುತ್ತೆ. ಸೊ ಈ ಸ್ಟ್ರೆಸ್ಸಿಂದ ಹೊರಗೆ ಬರಬೇಕು, ಸ್ಟ್ರೆಸ್ನ ಕಮ್ಮಿ ಮಾಡ್ಕೋಬೇಕು, ಒತ್ತಡ ಅನ್ನೋದನ್ನ ಕಮ್ಮಿ ಮಾಡ್ಕೋಬೇಕಂದ್ರೆ ಏನೆಲ್ಲ ಟಿಪ್ಗಳನ್ನ ಫಾಲೋ ಮಾಡಿದ್ರೆ ಕಮ್ಮಿ ಆಗುತ್ತೆ, ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ತಮ್ಮ ಚಿಕನ್ ತೊಗೊಂಬಂದಿದ್ದ. ಸೊ ಇವತ್ತು ದಮ್ ಬಿರಿಯಾನಿ ಮಾಡೋಣ ತುಂಬ ಸಿಂಪಲಾಗಿ ಅಂತೇಳಿ ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೈಸ್ನ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ಉಪ್ಪು, ಜೀರಿಗೆ, ಚಕ್ಕೆ, ಲವಂಗ, ಯಾಲಕ್ಕಿ, ಹಾಗೆ ಸೋಂಪು ಕಾಳಿದ್ರೆ ಸೋಂಪು ಕಾಳನ್ನು ಸಹ ಸೇರಿಸ್ಕೊಳ್ಳಿ. ಮರಾಠಿ ಮೊಗ್ಗು, ಪಲಾವ್ ಎಲೆ ಇದ್ದರೆ ಕೂಡ ಸೇರಿಸ್ಕೊಳ್ಳಿ. ಇಲ್ಲಿ ಅಮ್ಮನ ಮನೇಲಿ ಖಾಲಿಯಾಗಿತ್ತು ಅಂತ ಆ್ಯಡ್ ಮಾಡಿಲ್ಲ. ಜೊತೆಗೆ ಫ್ರೆಂಡ್ಸ್, ಇಲ್ಲಿ ಒಂದು ತುಪ್ಪದಷ್ಟು ನಾನು ಸಾರಿ ಒಂದು ಸ್ಪೂನಷ್ಟು ತುಪ್ಪನೂ ಸಹ ನನಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿದ್ದು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿನ ತೊಳೆದುಬಿಟ್ಟು ಸೇರಿಸಿ ಅಕ್ಕಿನ ಒಂದು 90% ಅಷ್ಟು ನಾವು ಬೇಯಿಸ್ಕೊಂಡ್ವಿ ಅಂದರೆ ಬಿರಿಯಾನಿಗೆ ರೈಸ್ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ಫ್ರೆಂಡ್ಸ್, ಇನ್ನು ಚಿಕನ್ನ ಮ್ಯಾರಿನೇಟ್ ಮಾಡಿಬಿಡೋಣ ಅಂತೇಳಿ ನಾನಿಲ್ಲಿ ಅಂದರೆ ಫುಲ್ ಏನು ಮ್ಯಾರಿನೇಟ್ ಮಾಡೋದು ಬೇಡ. ನಾನಿಲ್ಲೊಂದು ಯಾವಾಗಲೂ ನಾನು ಬಿರಿಯಾನಿ ಮಾಡಬೇಕಂದ್ರೆ ಒಂದು 10-15 ನಿಮಿಷ ಅಷ್ಟೇ ಮ್ಯಾರಿನೇಟ್ ಮಾಡ್ಕೊಳ್ಳೋದು. ಇದನ್ನು ಹೇಗೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ 3/4 kgಯಷ್ಟು ಚಿಕನ್ ಇದೆ. ಅದಕ್ಕೆ ನಾನಿಲ್ಲಿ ಮೊಸರು, ಜೊತೆಗೆ ನಾನಿಲ್ಲಿ ಬಿರಿಯಾನಿ ಮಸಾಲ ಪೌಡರ್, ಜೊತೆಗೆ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಗರಂ ಮಸಾಲ ಪೌಡ್ರು, ಜೊತೆಗೆ ಸ್ವಲ್ಪ ಎಣ್ಣೆ, ಇಷ್ಟನ್ನು ಸೇರಿಸ್ಕೊಂಡು ಫ್ರೆಂಡ್ಸ್ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಓಕೆನಾ. ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅಮ್ಮನ ಮನೇಲಿ. ಜೊತೆಗೆ ಫ್ರೆಂಡ್ಸ್, ಇನ್ನು ನೀವು ಬಿರಿಯಾನಿ ಟೈಮಲ್ಲಿ ಯಾವಾಗ ರೈಸ್ ಮಾಡ್ಕೊಳ್ತೀರ ಆ ಟೈಮಲ್ಲಿ ಕಸ್ತೂರಿ ಮೇಥಿ ಸೇರಿಸಿದ್ರು ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನಿಲ್ಲಿ 2 ಪ್ಯಾಕಷ್ಟು, ಒಂದು 10 ರೂಪಾಯಿ ಒಂದು ಪ್ಯಾಕ್ ಬರುತ್ತಲ್ಲ, ಅದರಲ್ಲಿ 2 ಪ್ಯಾಕಷ್ಟು ನಾನು ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಚಿಕನ್ ಎಷ್ಟು ತೊಗೊತೀರೋ ಅಷ್ಟು ಕ್ವಾಂಟಿಟಿಲಿ ನೀವು ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಹಾಗೆ ಫ್ರೆಂಡ್ಸ್, ಗರಂ ಮಸಾಲನೂ ಅಷ್ಟೇ, ಗರಂ ಮಸಾಲ ನಾನು ಸ್ವಲ್ಪ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಆ್ಯಡ್ ಮಾಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10-15 ನಿಮಿಷ ಮ್ಯಾರಿನೇಟ್ ಮಾಡ್ಕೊಳ್ತೀನಿ. ನೀವು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡೋದು ತುಂಬಾ ಒಳ್ಳೆಯದು. ಸ್ವಲ್ಪ ನನ್ನ ಬ್ರದರು ಸ್ವಲ್ಪ ಕೆಲಸ ಇದೆ ಆಚೆ ಹೋಗ್ತೀನಿ ಅನ್ನೋದ್ರಿಂದ ಸ್ವಲ್ಪ ನಾನು ಕ್ವಿಕ್ಕಾಗಿ ಮಾಡಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇದಕ್ಕೆ ಧನಿಯಾ ಮಸಾಲ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮ್ಯಾರಿನೇಟ್ ಮಾಡಿದ್ವಿ ಅಂದರೆ ಚೆನ್ನಾಗಿ ಮಸಾಲೆ ಕೂಡ ಹತ್ತಿರುತ್ತೆ. ಇನ್ನು ಬಿರಿಯಾನಿ ತಿನ್ನುವಾಗಂತೂ ಚಿಕನ್ ಪೀಸು ಸಿಗುತ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಸಿಂಪಲ್ಲಾಗಿಯೂ ಸಹ ಮಾಡಿದ್ದೀನಿ ನೋಡಿ. ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ಎತ್ತಿಟ್ಟಿದ್ದೀನಿ. ಈಗ ಫ್ರೆಂಡ್ಸ್, ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಒಂದ್ ರೀತಿ ಚೆನ್ನಾಗಿ ಉಡುರಿಯಾಗಿ ಆಗಿತ್ತು. ಸೂಪರ್ ವೆಂಕಟಮ್ಮ ಅಂತ ತಿಂದ್ರು.
ಇದು ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ಇನ್ನು ಉಳ್ದಿರೋ ತಮ್ಮ ತಿನ್ನಕ್ಕಿಲ್ಲ, ನಾಳೆ ಸೋಮವಾರ ಅಂತ ತಿಂದಿಲ್ಲ ಅವರು.
ಹಾಗೆ ಫ್ರೆಂಡ್ಸ್, ಇನ್ನು ನೀವು ಇದು ಬಿರಿಯಾನಿಗೆ ಈರುಳ್ಳಿನ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ಅಡ್ಗೆ ಆಗಕ್ಕಿಂತ ಮುಂಚೆನೆ ಅದು ಇದು ಅಲಮೂಲ ಕಷ್ಟಪಟ್ಟು ತಿನ್ಕೊಂಡ್ಬಿಟ್ಟಿದ್ರು ತಿಂಡಿಗಳನ್ನ, ಅದು ಇದು ಮಗನಿಗೂ ತಿನ್ನಿಸ್ಕೊಂಡು ಅವ್ರು ತಿನ್ಕೊಂಡು.
ಬಿರಿಯಾನಿಗೆ ಈರುಳ್ಳಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಥರ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ರೈಸ್ ಕೂಡ ಆಗಿತ್ತು. ರೈಸ್ನ ನಾನು ಒಂದು 90%, ಒಂದು 80-90% ಅಂತ ಅಂದ್ಕೊಳ್ಳಿ. ಅದನ್ನು ಚೆನ್ನಾಗಿ ನೀರೆಲ್ಲ ತೆಗೆದ್ಬಿಟ್ಟು ಒಂದು ಜರಡಿ ಹಿಡಿದು ನಾನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇನ್ನು ಅದು ಎಲ್ಲ ಚೆನ್ನಾಗಿ ಇಲ್ಲಿ ಫ್ರೈ ಆದಮೇಲೆ ಇಲ್ಲಿ ನೋಡಿ, ಚಿಕನ್ ಮ್ಯಾರಿನೇಟ್ ಆಗಿತ್ತಲ್ವ, ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಆ್ಯಡ್ ಮಾಡಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ಒಂದು ಸಣ್ಣ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿ, ಯಾಕೆಂದರೆ ಚಿಕನ್ ನೀರು ಬಿಟ್ಕೊಳ್ಳುತ್ತೆ, ಸ್ವಲ್ಪ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ಚಿಕನ್ ಬೇಯಬೇಕಲ್ವ. ಸೊ ಹಾಗೆ ಇದು ಬಂದುಬಿಟ್ಟು ಸ್ಮೂತ್ ಚಿಕನ್ನ ನಾನು ತೊಗೊಂಡಿರೋದು. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚಿಕನ್ನು ಕೂಡ ಬೆಂದ್ಕೋಬೇಕು, ಓಕೆನಾ ಫ್ರೆಂಡ್ಸ್. ಚಿಕನ್ನು ಕೂಡ ಬೆಂದಾದಮೇಲೆ, ಅಂದರೆ ಪೂರ್ತಿಯಾಗಿ ಏನು ಚಿಕನು ಅಷ್ಟೇ 100%ಅಲ್ಲಿ ಒಂದು 90-95% ಅಷ್ಟು ನೀವು ಚಿಕನ್ನ ಬೇಯಿಸ್ಕೊಳ್ಳಿ. ಈಗ ನೋಡಿ, ನಾನು ಈ ಥರ ಚಿಕನ್ ಕೂಡ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ. ಹಾಗೆ ಫ್ರೆಂಡ್ಸ್, ಇನ್ನು ಇದಕ್ಕೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ರೈಸನ್ನ ನಾನು ಆಗಲೇ ಹೇಳಿದೆ ಒಂದು 90% ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಲೇಯರ್ ಬೈ ಲೇಯರ್ನ ಮಾಡ್ಕೊಳ್ತೀನಿ. ಮೊದಲಿಗೆ ನಾನಿಲ್ಲಿ ಆ ಚಿಕನ್ ಮೇಲೆ ನಾನು ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೀವು ಎಷ್ಟು ಮೆಂಬರ್ಸ್ ಇದ್ದೀರ ಅದ್ರ ಮೇಲೆ ನೀವು ಮಾಡ್ಕೊಳ್ಳಿ, ಓಕೆನಾ. ಹಾಗೆ ಫ್ರೆಂಡ್ಸ್, ಇನ್ನು ಚಿಕನ್ ಮೇಲೆ ನಾನು ರೈಸ್ನ ಹಾಕಿಬಿಟ್ಟು, ಇನ್ನು ರೈಸ್ ಸ್ವಲ್ಪ ಲೇಯರ್ ತಿಕ್ಕಾದಮೇಲೆ ಅದಕ್ಕೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಈ ಥರ ಹಾಕ್ಕೊಳ್ತೀನಿ. ಲೇಯರ್ ಬೈ ಲೇಯರ್ ಮಾಡ್ಕೊಳ್ತೀನಿ. ಈ ಥರ ಮಾಡಿಕೊಂಡು ದಮ್ ಕೊಟ್ಟೋದ್ರಿಂದ ಬಿರಿಯಾನಿ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗ್ಲೂ ಕುಕ್ಕರಲ್ಲೇ ವಿಸಲ್ ಕೂಗಿಸ್ಕೊಂಡ್ಬಿಡ್ತೀನಿ. ಇವತ್ತು ಈ ಥರ ಟೇಸ್ಟಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ, ಅದರಲ್ಲೂ ನಾನು ಫಸ್ಟ್ ಟೈಮ್ ಇದು ಬಾಣಂತನದಲ್ಲಿ ಫಸ್ಟ್ ಟೈಮ್ ಈ ಒಂದು ರೆಸಿಪಿನ ಮಾಡಿದ್ದು. ನಾ ಅಡುಗೆನೇ ಮಾಡೇ ಇರಲಿಲ್ಲ, ಲಾಂಗ್ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇನ್ನು ಫುಡ್ ಕಲರ್ ಇರುತ್ತಲ್ಲ, ಇನ್ನು ಫುಡ್ ಕಲರ್ ಬಂದುಬಿಟ್ಟು ಅರಿಶಿನ, ತಿಂಡಿಗೆ ಹಾಕೋ ಅರಿಶಿನ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಹಾಕ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗ್ಬಿಟ್ರೆ ಅದೇ ಸ್ಮೆಲ್ ಬಂದುಬಿಡುತ್ತೆ. ಸ್ವಲ್ಪ ಹಾಕಿಬಿಟ್ಟು ತಿಂಡಿ ಕಲರ್ನ ಹಾಕಿಬಿಟ್ಟು ಈರುಳ್ಳಿನ ಹಾಕ್ಬಿಟ್ಟು ಜೊತೆಗೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ ಇನ್ನೊಂದು ಲೇಯರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಈ ಥರ ಇನ್ನೊಂದು ಲೇಯರ್ನು ಸಹ ಇದೇ ರೀತಿ ಮಾಡಿಕೊಂಡು ನಾನು ಫುಲ್ಲು ರೈಸ್ ಖಾಲಿ ಆಗೋವರೆಗೆ ಮಾಡಿಕೊಂಡು ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಅದ್ರ ಮೇಲೆ ಯಾವುದಾದ್ರೂ ಒಂದು ಒಳಕಲ್ಲು ಅಥವಾ ಯಾವ್ದಾದ್ರು ಒಂದು ಗಟ್ಟಿ ವಸ್ತುನ ಇಟ್ಬಿಟ್ರೆ ಇಟ್ಬಿಟ್ಟು ಒಂದು ಕಾಲು ಗಂಟೆ ಅದನ್ನು ಫಸ್ಟು ಒಲೆ ಮೇಲೆ ಒಂದು ಹಂಚಿಟ್ಬಿಟ್ಟು ಅದಾದಮೇಲೆ ಆ ಹಂಚಿನ ಮೇಲ್ಗಡೆ ಈ ಥರ ಈ ಪಾತ್ರೆನ ಇಟ್ಬಿಟ್ಟು ಈ ಪಾತ್ರೆಗೆ ಒಂದು ಮುಚ್ಚಳ ಲಿಡ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಒಂದು ಒಳಕಲ್ಲು ಥರದ್ದು ಸಣ್ಣದು ಅಥವಾ ಯಾವುದಾದ್ರೂ ಒಂದು ಮನೇಲಿದ್ದಂಥ ಭಾರವಾದ ವಸ್ತುವನ್ನು ಇಟ್ಟು ಅಂದರೆ, ಇಲ್ಲಾಂದರೆ ನೀವು ನೀರು ಕೂಡ ಹಾಕಿ ಇಡ್ಬೋದು. ಅವೇನು ಇಲ್ಲ ಅಂತಂದರೆ ನೀವು ನೀರು ಕೂಡ ಹಾಕಿ ಇಡ್ಬೋದು. ಇಟ್ಟು ಅಂದರೆ ಒಂದು ಕಾಲು ಗಂಟೆ ಅಂದರೆ ನಮಗೆ ಸೂಪರ್ ಡೂಪರಾಗಿರೋ ಬಿರಿಯಾನಿ, ದಮ್ ಬಿರಿಯಾನಿ ಕೂಡ ರೆಡಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ಇನ್ನು ನಾವು ಊಟನೂ ಸಹ ಮುಗಿಸ್ಕೊಂಡ್ವು. ಹಾಗೆ ಅದು biryani full complete biryani clipping ತೊಗೊಂಡಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ. ಇನ್ನು ಊಟನ ಮುಗಿಸ್ಕೊಂಬಂದು ಫ್ರೆಂಡ್ಸ್, ಹಾಗೆ ಇನ್ನು ಪಾಪು ಮಲ್ಗೋ ಬೆಡ್ನ ಕ್ಲೀನ್ ಮಾಡಿಬಿಡೋಣ ಅಂತೇಳಿ. ಜೊತೆಗೆ ಫ್ರೆಂಡ್ಸ್, ಇನ್ನು ಸ್ಟ್ರೆಸ್ ಇವತ್ತಿನ ಟೈಟಲ್ ಕೂಡ ನೀವು ನೋಡಿದ್ರಲ್ಲ, ಅದ್ರ ಬಗ್ಗೆ ಇವಾಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾ ಹೋಗೋಣ. ಯಾವ್ಯಾವ ಪಾಯಿಂಟ್ನ ಯೂಸ್ ಮಾಡಿದ್ರೆ ನಮಗೆ ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗುತ್ತೆ ತಾಯಂದ್ರಿಗೆ ಅಂತೇಳಿ. ಮೊದಲಿಗೆ ಫ್ರೆಂಡ್ಸ್, ಆ ಒತ್ತಡನ ಕಮ್ಮಿ ಮಾಡಲಿಕ್ಕೆ ಕೆಲವು ಉಪಾಯಗಳು, ಸಲಹೆಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ದಿನಕ್ಕೆ ಒಂದು 10 ನಿಮಿಷನಾದರೂ ನಮಗೆ ಅಂತ ಟೈಮ್ ಕೊಟ್ಕೋಬೇಕು. ಓಕೆನಾ ಫ್ರೆಂಡ್ಸ್? ಜೊತೆಗೆ ಕೆಲಸದಲ್ಲಿ ನಾವು ಯಾವಾಗಲೂ ನಾವೇ ಮಾಡಬೇಕು ಕೆಲಸ ಅಂತ ಏನಿಲ್ಲ. ಕೆಲಸದಲ್ಲಿ ಸ್ವಲ್ಪ ಕೆಲಸನಾದರೂ ಬೇರೆಯವ್ರ ಜೊತೆ ನಾವು ನಮಗೆ ಅವಶ್ಯಕತೆ ಇದೆ, ಸಾಕಾಗಿದೆ ಅಂದಾಗ ಬೇರೆಯವ್ರನ್ನ ಎಲ್ಪ್ ಕೇಳಿ ಸಹ ನೀವು ಕೆಲಸನ ಮಾಡಿಸ್ಕೋಬೋದು. ಇದರಿಂದ ಸ್ವಲ್ಪನಾದರೂ ನಿಮಗೆ ಸುಸ್ತು, ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಜೊತೆಗಿನ ದಿನದಲ್ಲಿ ಒಂದು 5 ನಿಮಿಷನಾದರೂ ಧ್ಯಾನ ಮತ್ತು ಉಸಿರಾಟ ಮಾಡಬೇಕು, ವ್ಯಾಯಾಮನ ಮಾಡಬೇಕು. ಒಂದು ಧ್ಯಾನ ಮಾಡ್ಕೊಳ್ಳಿ, ಸ್ವಲ್ಪ ಮೆಡಿಟೇಷನ್ ಅನ್ನೋದು ಮಾಡ್ಕೊಳ್ಳಿ. ಅದು ಒಂದು 5 ನಿಮಿಷ ನಿಮಗೆ ಅಂತ ಟೈಮ್ ಕೊಟ್ಕೊಳ್ಳಿ ಫ್ರೆಂಡ್ಸ್. ಓಕೆನಾ? ಜೊತೆಗೆ ನಿಮ್ಮ ಥರನೇ ತುಂಬ ಜನ ಈಗ ನೈಬರ್ಸ್ ಆಗಿರ್ಬೋದು, ತುಂಬ ಜನ ಇದ್ದೇ ಇರ್ತಾರೆ, ನಿಮ್ಮ ಥರನೇ ಕೆಲಸ ಮಾಡ್ಕೊಳ್ತಾನೆ ಇರ್ತಾರೆ. ಸ್ವಲ್ಪ ಅವ್ರ ಜೊತೆಗೆ ಬೆರೆತು ನಿಮ್ಮ ಮಾತುಕತೆ, ಸ್ವಲ್ಪ ಸ್ವಲ್ಪ ಮಾತುಗಳು ಮಾತಾಡೋದು, ಈ ಥರ ಮಾತಾಡ್ಕೊಳ್ಳಿ. ಕಷ್ಟ ಸುಖ ಅನ್ನೋದನ್ನ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ವಲ್ಪ ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾನೆ ಇರಬೇಕು ಅನ್ನೋದು ಮತ್ತು ಮೈಂಡಿಗೆ ಮೆಂಟಲಿ ಅಡಿಕ್ಟ್ ಆಗೋದು ಬೇಡ, ಓಕೆನಾ ಫ್ರೆಂಡ್ಸ್? ಅದಾದಮೇಲೆ ಜೊತೆಗೆ ಇನ್ನೂ ಕೆಲಸದ ವಿಷಯ ಅಂತ ಬಂದಾಗ ನನಗೆ ಎಷ್ಟು ಕೆಲಸ ಮಾಡ್ತಾ ಮಾಡ್ತಾ ಏನಾದರೂ ಒಂದು ಯಾರಾದರೂ ಕೇಳಿದ್ರೆ ಹೌದು ನಾನು ಅದನ್ನು ಕೂಡ ಮಾಡ್ತೀನಿ ಅನ್ನೋ ಬದಲು ಇಲ್ಲ ಅಂತಾನೆ ಈ ಥರ ಅನ್ನೋದ್ರಿಂದಲೂ ಕೂಡ ನಿಮಗೆ ರೆಸ್ಟ್ ಅನ್ನೋದು ಸಿಗುತ್ತೆ. ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ. ಸಣ್ಣ ಪುಟ್ಟ ಕೆಲಸಗಳಿಗೇನು ಎಲ್ಲದನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಬೇರೆಯವ್ರ ಹೆಲ್ಪ್ನ ಕೇಳಿ ಫ್ರೆಂಡ್ಸ್. ಇದರಿಂದ ಸ್ಟ್ರೆಸ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಅನ್ನೋದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಆದರೆ ಅದನ್ನು ತಿಳ್ಕೊಂಡು ಅದಕ್ಕೆ ರೆಸ್ಪಾನ್ಸ್ ಮಾಡೋದೇ ಒಂದು ಶಕ್ತಿ. ನೀವು ಒಬ್ಬ ಶ್ರೇಷ್ಠ ತಾಯಿ ಅಂತಲೂ ಅಂದ್ಕೊಳ್ಳಿ, ಓಕೆನಾ ಗೈಸ್? ಜೊತೆಗೆ ಫ್ರೆಂಡ್ಸ್, ಇನ್ನು ಬೆಡ್ಡನ್ನ ನೋಡಿ ಈ ಥರ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಪಾಪುಗೆ ಬೆಡ್ ಅಂತೇಳಿ ಈ ಥರ ನಾನು ರೆಡಿ ಮಾಡ್ಕೊಳ್ತೀನಿ. ಫೈನಲಿ ನಮ್ಮ ಬೆಡ್ರೂಮ್ ಕೂಡ ರೆಡಿ ಆಯಿತು. ಜೊತೆಗೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. ಬಾಯ್.